ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಲಘು ಗುರುಚರಿತ್ರೆಯ 7 ಅಧ್ಯಾಯದ ವಿಡಿಯೋಗಳನ್ನು ನೋಡಿ Vishwaroopa Darshana ಯೂಟ್ಯೂಬ್ ಚಾನೆಲನ್ನು ಪ್ರೋತ್ಸಾಹಿಸಿದ್ದೀರಾ. ನಿಮಗೆಲ್ಲರಿಗೂ ಅನಂತ ಧನ್ಯವಾದಗಳು. ಹಾಗೂ ನಮ್ಮ ನಿಮ್ಮೆಲ್ಲರ ಮೇಲೆ ಗುರುವಿನ ಅನುಗ್ರಹ ಸದಾ ಇರಲಿ ಅಂತ ಶ್ರೀ ಗುರು ದತ್ತಾತ್ರೇಯರಲ್ಲಿ ಬೇಡುತ್ತಾ ಇವತ್ತಿನ ಲಘು ಗುರುಚರಿತ್ರೆಯ 8ನೇ ಅಧ್ಯಾಯವನ್ನು ಭಕ್ತಿಯಿಂದ ಪಠನೆ ಮಾಡೋಣ. ಹರಿ ಓಂ ತತ್ಸತ್. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಶ್ರೀ ಗುರುಭ್ಯೋ ನಮಃ. ನಾಮಧಾರಕ ಶ್ರೀಪಾದ ಶ್ರೀವಲ್ಲಭ ಗುರುಗಳ ಆದೇಶದಂತೆ ಆಮರಣ ಪರ್ಯಂತ ಶನಿ ಪ್ರದೋಷ ಪೂಜೆ ಮಾಡಿದ ಅಂಬಿಕೆಯು ಉತ್ತರ ಭಾಗದಲ್ಲಿರುವ ಕರಂಜ ನಗರದಲ್ಲಿ ಬ್ರಾಹ್ಮಣ ಪುತ್ರಿಯಾಗಿ ಜನಿಸಿದಳು. ತಂದೆ ತಾಯಿಗಳು ಅವಳಿಗೆ ಅಂಬಾ ಭವಾನಿ ಎಂದು ನಾಮಕರಣ ಮಾಡಿದರು. ಅವಳು ಪ್ರಾಯಕ್ಕೆ ಬಂದ ಕೂಡಲೇ ಅದೇ ಊರಿನಲ್ಲಿದ್ದ ಮಾಧವನೆಂಬ ಹೆಸರಿನ ಶಿವಭಕ್ತನಾದ ಬ್ರಾಹ್ಮಣನೊಂದಿಗೆ ಅವಳ ಮದುವೆ ಮಾಡಿದರು. ಶಿವಭಕ್ತರಾದ ದಂಪತಿಗಳಿಬ್ಬರೂ ಸುಖ ಸಂಸಾರ ಮಾಡಿಕೊಂಡಿರಲು ಕಾಲಾನುಕ್ರಮದಲ್ಲಿ ಶಿವಕರುಣೆಯಿಂದ ಅಂಬಾಭವಾನಿಯು ಗರ್ಭಿಣಿಯಾದಳು. ಅವಳಿಗೆ ಉತ್ತಮ ರೀತಿಯ ಬಯಕೆಗಳು ಉಂಟಾಗತೊಡಗಿದವು. ಸದಾ ಬ್ರಹ್ಮಜ್ಞಾನದ ಮಾತುಗಳು ಅವಳ ಮುಖದಿಂದ ಹೊರಡತೊಡಗಿದವು. ನವಮಾಸಗಳು ತುಂಬಲು ಅಂಬಾಭವಾನಿಯು ಪುಷ್ಯ ಶುಕ್ಲ ದ್ವಿತೀಯ ದಿವಸ ಶುಭ ಮುಹೂರ್ತದಲ್ಲಿ ಗಂಡು ಮಗುವನ್ನು ಹೆತ್ತಳು. ಮಗು ಭೂಮಿಗೆ ಬಿದ್ದೊಡನೆ ಓಂ ಎಂದು ಉಚ್ಚರಿಸಿದ್ದನ್ನು ಕೇಳಿ ಅಲ್ಲಿದ್ದವರೆಲ್ಲರೂ ವಿಸ್ಮಯಪಟ್ಟರು. ಜ್ಯೋತಿಷಿಗಳು ಈ ಮಗುವು ಜಗತ್ತಿಗೆ ಗುರುವಾಗಿ ಪೂಜೆಗೊಳ್ಳುವನೆಂದು, ನವಮಿತಿ ಅಷ್ಟಸಿದ್ಧಿಗಳು ಇವನ ಸನ್ನಿಧಿಯಲ್ಲಿ ನಿಲ್ಲುವವೆಂದು ಭವಿಷ್ಯ ನುಡಿದರು. ಹಾಗೂ ಈತನು ಪ್ರಾಪಂಚಿಕ ಬಂಧನಕ್ಕೊಳಗಾಗದೆ ಭಕ್ತೋದ್ಧಾರಕ್ಕಾಗಿ ಶ್ರಮಿಸುವ ಅವತಾರ ಪುರುಷನೆಂದು ಹೇಳಿದರು. ಆತನ ಚರಣಗಳಿಗೆ ನಮಸ್ಕರಿಸಿ ಹೊರಟು ಹೋದರು. 12ನೆಯ ದಿವಸದಂದು ಮಗುವಿಗೆ ನರಹರಿ ಎಂದು ನಾಮಕರಣ ಮಾಡಿದರು. ನರಹರಿಯು ಅವತಾರಿಕ ಪುರುಷನೇ ಹೌದೆಂಬುದು ತಂದೆ ತಾಯಿಗಳಿಗೆ ಆತನ ಬಾಲ್ಯದಲ್ಲಿಯೇ ಎಷ್ಟೋ ಸಲ ನಿದರ್ಶನಕ್ಕೆ ಬಂದ ವಿಷಯವಾಗಿತ್ತು. ಒಂದು ದಿನ ತಾಯಿ ಅಂಬಾಭವಾನಿಯು ಮಗು ನರಹರಿಗೆ ನನ್ನ ಎದೆಹಾಲು ಸಾಲದು, ಒಂದು ಹಸು ಕೊಳ್ಳಿರಿ ಎಂದು ಗಂಡನಿಗೆ ಹೇಳುತ್ತಿದ್ದದ್ದನ್ನು ಬಾಲನರಹರಿಯು ಕೇಳಿಸಿಕೊಂಡನು. ತಟ್ಟನೆ ತನ್ನ ತಾಯಿಯ ಎದೆ ಮೇಲೆ ಕೈ ಸೋಂಕಿಸಲು ಅವಳಿಂದ ಧಾರಾಕಾರವಾಗಿ ಹಾಲು ಹರಿಯತೊಡಗಿತು. ತನಗೆ ತಾಯಿಯ ಹಾಲೇ ಸಾಕೆಂಬುದು ಆತನ ಸೂಚನೆಯಾಗಿತ್ತು. ಅದನ್ನು ಕಂಡ ತಂದೆ ತಾಯಿಗಳು ಆತನ ಪುಟ್ಟ ಪಾದಗಳನ್ನು ಕಣ್ಣಿಗೊತ್ತಿಕೊಂಡು ಭಕ್ತಿಯಿಂದ ನಮಸ್ಕರಿಸಿದರು.
ಬಾಲಕನು 2 ವರ್ಷದವನಾದರೂ ಆತನ ಬಾಯಿಯಿಂದ ಮಾತುಗಳೇ ಹೊರಡಲಿಲ್ಲ. ಯಾರಾದರೂ ಮಾತನಾಡಿದರೆ ಓಂ ಎಂದು ಪ್ರಣವವನ್ನಷ್ಟೇ ಉಚ್ಚರಿಸುತ್ತಿದ್ದನು. ಹೀಗೆ 5-6 ವರ್ಷ ಕಳೆದವು. ಈ ಮಗನು ಮೂಕನಾಗಿ ಹುಟ್ಟಿದನೆಂದು ತಂದೆ ತಾಯಿಗಳು ಚಿಂತೆಗೀಡಾದರು. ಈ ಮಗುವಿಗೆ ಮಾತು ಬರಲು ಏನು ಮಾಡಬೇಕೆಂದು ಜ್ಯೋತಿಷಿಗಳು ವಿಚಾರಿಸಿದರು. ಅವರು ರವಿವಾರ ದಿವಸ ಅರಳೆಯ ಎಲೆಯಲ್ಲಿ ಅನ್ನ ಉಣಿಸಿರಿ ಎಂದು ಸಲಹೆ ನೀಡಿದರು. ಇನ್ನೊಬ್ಬರು ಕುಲದೇವರ ಆರಾಧನೆ ಮಾಡಿರೆಂದು ಹೇಳಿದರು. ಆದರೆ ಅವರು ಹೇಳಿದ್ದನ್ನೆಲ್ಲ ಮಾಡಿದರೂ ನರಹರಿಯು ಮಾತನ್ನಾಡಲಿಲ್ಲ. ಅದಕ್ಕೆ ಪ್ರತಿಯಾಗಿ ತಂದೆಯ ಕೊರಳಲ್ಲಿದ್ದ ಜನಿವಾರ ತೋರಿಸಿ ತನ್ನ ಉಪನಯನ ಮಾಡಿದಾಗ ತಾನು ಮಾತನಾಡುತ್ತೇನೆ ಎಂಬ ಅರ್ಥ ಬರುವಂತೆ ಸನ್ನೆ ಮಾಡಿ ತೋರಿಸಿ ತಾಯಿಯ ಕಣ್ಣೀರನ್ನೊರೆಸಿದನು. ಅದನ್ನು ನೋಡಿ ತಂದೆ ತಾಯಿಗಳಿಗೆ ಅತ್ಯಾನಂದವಾಯಿತು. ಆದರೂ ಮೂಕನಾದ ಈತನಿಗೆ ಉಪನಯನ ಮಾಡುವುದು ಹೇಗೆ? ಇವನಿಗೆ ಗಾಯತ್ರಿ ಮಂತ್ರೋಪದೇಶ ಮಾಡುವುದಾದರೂ ಹೇಗೆ? ಇವನು ನಮ್ಮ ಮುಪ್ಪಿನ ಕಾಲದಲ್ಲಿ ನಮ್ಮನ್ನು ಸಂರಕ್ಷಣೆ ಮಾಡುವುದಾದರೂ ಹೇಗೆ ಎಂದು ತಂದೆ ತಾಯಿಗಳು ತಮ್ಮ ತಮ್ಮಲ್ಲಿ ಮಾತಾಡಿಕೊಳ್ಳುತ್ತಿರುವುದನ್ನು ನರಹರಿಯು ಆಸಕ್ತಿಯಿಂದ ಆಲಿಸಿದನು. ಅಲ್ಲಿಯೇ ಸಮೀಪದಲ್ಲಿದ್ದ ಕಬ್ಬಿಣದ ಹಾರಿಯೊಂದನ್ನು ಕೈಗೆತ್ತಿಕೊಂಡನು. ತಕ್ಷಣವೇ ಅದು ಬಂಗಾರದ್ದಾಯಿತು. ಅದನ್ನು ತಾಯಿಯ ಕೈಗೆ ಕೊಟ್ಟನು. ತಂದೆ ತಾಯಿಗಳಿಗೆ ಅದನ್ನು ನೋಡಿ ಆಶ್ಚರ್ಯ ಆನಂದಗಳು ಏಕಕಾಲಕ್ಕೆ ಉದ್ಭವವಾದವು. ಕುತೂಹಲದಿಂದ ಇನ್ನೊಂದು ಕಬ್ಬಿಣದ ತುಂಡನ್ನು ಈತನ ಕೈಗಿತ್ತರು. ಅದು ಬಂಗಾರದ್ದಾಯಿತು. ಇವನು ಅವತಾರಿಕ ಪುರುಷನೇ ಹೊರತು ಮನುಷ್ಯ ಮಾತ್ರನಲ್ಲವೆಂಬುದು ತಂದೆ ತಾಯಿಗಳಿಗೆ ಖಚಿತವಾಯಿತು. ಇನ್ನು ತಡಮಾಡುವುದು ಬೇಡವೆಂದು ಯೋಚಿಸಿ ವೇದವಿದ್ಯಾ ನಿಪುಣರಾದ ಬ್ರಾಹ್ಮಣೋತ್ತಮರಿಂದ ಕುಮಾರನ ಉಪನಯನಕ್ಕಾಗಿ ಒಂದು ಶುಭ ಮುಹೂರ್ತವನ್ನು ತೆಗೆಸಿದರು. ತಂದೆಯು ಅದ್ಧೂರಿಯಾಗಿ ಮಗನ ಉಪನಯನ ಮಾಡುವ ಸಿದ್ಧತೆ ನಡೆಸಿದನು. ಇದನ್ನು ನೋಡಿ ಮೂಕ ಹುಡುಗನ ಉಪನಯನಕ್ಕಾಗಿ ಇಷ್ಟೊಂದು ಸಂಭ್ರಮವೇಕೆ ಎಂದು ಕೆಲವು ಕುತ್ಸಿತ ಬುದ್ಧಿಯ ಜನರು ಹಿಂದು ಮುಂದು ಆಡಿಕೊಂಡು ನಗುತ್ತಿದ್ದರು. ಆದರೆ ಮಾಧವನು ಅಂಥವರ ಮಾತುಗಳಿಗೆ ಲಕ್ಷಣವನ್ನು ಕೊಡದೆ ಸಿದ್ಧತೆ ನಡೆಸಿದನು. ಉಪನಯನದ ದಿನದಂದು ಎಲ್ಲ ವಿಧಿಗಳು ಯಥಾಸಾಂಗವಾದವು. ವಟುವಿಗೆ ಮಂತ್ರಪೂರ್ವಕವಾಗಿ ಯಜ್ಞೋಪವೀತವನ್ನು ಧಾರಣೆ ಮಾಡಿಸಿದರು. ತಂದೆ ಉಪದೇಶಿಸಿದ ಗಾಯತ್ರಿ ಮಂತ್ರವನ್ನು ನರಹರಿಯು ಮನಸ್ಸಿನಲ್ಲಿಯೇ ಸ್ಮರಿಸಿದನು. ನಂತರ ಅಂಬಾಭವಾನಿಯು ಮಾತ್ರ ಭಿಕ್ಷೆ ಹಾಕಿ ಭಿಕ್ಷಾವೃತ್ತಿಯಿಂದ ವೇದಗಳನ್ನು ಅಭ್ಯಾಸ ಮಾಡುತ್ತಾ ಧರ್ಮದಂತೆ ನಡೆ ಎಂದು ಪದ್ಧತಿಯಂತೆ ಹೇಳಿದಾಗ ನರಹರಿಯು ಆಶ್ಚರ್ಯಕರವೆನಿಸುವಂತೆ ಋಗ್ವೇದಗಳನ್ನು ಉಚ್ಚಾರ ಮಾಡತೊಡಗಿದನು. ಅವಳು ಎರಡನೆಯ ಸಲ ಭಿಕ್ಷೆ ಹಾಕಿದಾಗ ಯಜುರ್ವೇದವನ್ನು, ಮೂರನೆಯ ಸಲ ಭಿಕ್ಷೆಗೆ ಸಾಮವೇದವನ್ನು ಪಠಿಸಿದನು. ಕೂಡಿದ ಜನರು ಆತನು ಸ್ಫುಟವಾಗಿ ವೇದ ಪಠಿಸುವುದನ್ನು ಕಂಡು ಮೂಕ ವಿಸ್ಮಿತರಾಗಿ ನಿಂತುಬಿಟ್ಟರು. ನಂತರ ನರಹರಿಯು ತಾಯಿಯನ್ನು ಕುರಿತು, ಅಮ್ಮ, ನೀನು ನನಗೆ ಭಿಕ್ಷಾಟನೆಯಿಂದ ವೇದವ್ಯಾಸ ಮಾಡುತ್ತಾ ಧರ್ಮದಂತೆ ಸಾಗು ಎಂದು ಆಜ್ಞೆ ಮಾಡಿರುವಿ. ನಿನ್ನ ಮಾತನ್ನು ನಾನು ಎಂದಿಗೂ ಮೀರಿ ನಡೆಯಲಾರೆ. ನನಗೆ ತೀರ್ಥಯಾತ್ರೆ ಹೋಗಲು ಅನುಮತಿ ನೀಡು ಎಂದು ಕೇಳಿಕೊಂಡನು. ಮಗನ ಮಾತನ್ನು ಕೇಳಿ ತಂದೆ ತಾಯಿಗಳು ಕಕ್ಕಾಬಿಕ್ಕಿಯಾದರು. ಅವರ ಕಣ್ಣುಗಳಿಂದ ಜಲಧಾರೆ ಸುರಿಯತೊಡಗಿತ್ತು. ತಾಯಿ ಅಂಬಿಕೆಯು ಮಗನನ್ನು ಅಪ್ಪಿ ಅಳುತ್ತಾ, ಕಂದ, ನೀನೀಗ ಹೊರಟು ಹೋದರೆ ನಮ್ಮ ಗತಿಯೇನು? ಇದುವರೆಗೂ ನೀನು ಮೂಕನಾಗಿಯೇ ಉಳಿದಿದ್ದರಿಂದ ನಿನ್ನ ಮುದ್ದು ಮಾತುಗಳನ್ನು ಕೇಳಬೇಕೆಂಬ ನಮ್ಮ ಬಯಕೆ ಕೂಡ ಸಂತೃಪ್ತಿ ಹೊಂದಿಲ್ಲ. ನಿನ್ನ ಹೊರತಾಗಿ ನಮಗೆ ಬೇರೆ ಮಕ್ಕಳಿಲ್ಲ. ಅಂದ ಮೇಲೆ ನಮಗೆ ಮುಪ್ಪಿನ ಕಾಲದಲ್ಲಿ ಗತಿಯಾರು ಎಂದು ಕೇಳಿದಳು. ನರಹರಿಯು ತಾಯಿಯನ್ನು ಕುರಿತು, ಅಮ್ಮ, ನೀನು ಆ ಬಗ್ಗೆ ಸ್ವಲ್ಪವೂ ಚಿಂತಿಸಬೇಡ. ಯಾಕೆಂದರೆ ನೀನು ಪೂರ್ವಜನ್ಮದಲ್ಲಿ ಶನಿಪ್ರದೋಷ ಪೂಜೆಯಿಂದ ಶಂಕರನನ್ನು ಆರಾಧಿಸುವೆ. ಆ ಫಲದಿಂದಾಗಿ ನಿನಗೆ ನನ್ನ ಹೊರತಾಗಿ 4 ಜನ ಗಂಡು ಮಕ್ಕಳು ಹುಟ್ಟುತ್ತಾರೆ. ಅವರು ವಿಚಾರವಂತರೂ ಧರ್ಮವಂತರೂ ಆಗಿ ನಿಮ್ಮ ಮುಪ್ಪಿನಲ್ಲಿ ಯಾವ ಕುಂದೂ ಬರದಂತೆ ರಕ್ಷಿಸುತ್ತಾರೆ. ನಿನ್ನ ಪೂರ್ವ ಇತಿಹಾಸವನ್ನು ಸ್ವಲ್ಪ ಸ್ಮರಣೆಗೆ ತಂದುಕೋ ಎಂದು ನುಡಿಯುತ್ತಾ ತನ್ನ ಹಸ್ತವನ್ನು ಅವಳ ಹಣೆಯ ಮೇಲಿಟ್ಟನು. ಕೂಡಲೇ ಅಂಬಾಭವಾನಿಗೆ ತನ್ನ ಗತಜನ್ಮದ ಸ್ಮರಣೆ ಉಂಟಾಯಿತು. ಈಗ ತನ್ನ ಹೊಟ್ಟೆಯಿಂದ ಹುಟ್ಟಿದ ನರಹರಿಯು ಸಾಕ್ಷಾತ್ ಶ್ರೀಪಾದ ಗುರುವೇ ಆಗಿದ್ದಾರೆ ಎಂಬುದು ಅವಳಿಗೆ ಖಚಿತವಾಯಿತು. ಆದರೂ ತಾಯಿ ಕರುಳು ತಡೆಯಲಾರದೆ, ಅಪ್ಪ ನರಹರಿ, ನೀನು ಗೃಹಸ್ಥಾಶ್ರಮವನ್ನು ಮೊದಲು ಸ್ವೀಕರಿಸಿ ನಂತರ ಸನ್ಯಾಸಾಶ್ರಮ ತೆಗೆದುಕೊಂಡರೆ ಆಗುವುದಿಲ್ಲವೇ ಎಂದು ಪ್ರಶ್ನೆ ಮಾಡಿದಳು. ಎಂಬಲ್ಲಿಗೆ ಸಾರರೂಪ ಲಘುಗುರು ಚರಿತ್ರೆಯ 8ನೇ ಅಧ್ಯಾಯವು ಮುಕ್ತಾಯವಾಯಿತು. ಕೃಷ್ಣಾರ್ಪಣಮಸ್ತು. ಸ್ನೇಹಿತರೆ, ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಜೈ ಗುರು ದೇವದತ್ತ ಎಂದು ಕಮೆಂಟ್ ಮಾಡಿ. ಹಾಗೂ Vishwaroopa Darshana ಚಾನೆಲನ್ನು ಮರೆಯದೇ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು. ಸಕಲ ಸನ್ಮಂಗಳಾನಿ ಭವಂತು.